ಅಕ್ಕೋರೆ, ಅವ್ವ ಇಲ್ವಾ? ಯಾವ ಅವ್ವ? ಅದೇ ಅತ್ತೆಯವರು, ನಿಮ್ಮ ಅತ್ತೆಯವರು ಎಲ್ಲ ಹೋಗವ್ರೆ. ಹ್ಞೂ ಸರಿ, ಎಲ್ಲಿ ಹೋಗಿದರು? ಎಲ್ಲಿಗೆ ಅಂತ ನಮ್ಗೆ ಹೇಳಿಲ್ಲ. ಹೇಳ್ಬಿಟ್ಟು ಕೇಳ್ಬಿಟ್ಟು ಹೋದಾರ. ಎಲ್ಲಾರು ಹೋದ್ರೆ ನಿಮ್ಗೆ ಹೇಳ್ಬೇಕಾ? ವರದಿ ಒಪ್ಸ್ಬೇಕಾ? ಇದೊಳ್ಳೆ ಸರಿ ಆಯ್ತಪ್ಪ ನಿಮ್ಮದು. ಅಯ್ಯೋ ಅಕ್ಕ, ನಾನು ಏನಂದೆ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ ನೀವು? ಏನನ್ಬೇಕು? ಅಲ್ಲ, ಏನು ನೀವು ಇಷ್ಟೊಂದ ಯಾರೇ ಸದ್ರ ಕೊಡ್ತಾರೆ ಅಂದ್ಬಿಟ್ಟು ತಲೆ ಮೇಕತ್ ಕುತ್ಕೋಬಾರ್ದು. ಏನು ಗೊತ್ತಾಯ್ಕಿವ ನಿಮಗೆ? ಯಾವಾಗ ನೋಡು ಇಲ್ಲೇ ಬರ್ತೀರಿ, ನಿಮ್ಮ ಹುಡುಗನು ಕಳಿಸ್ತೀರಿ. ಅದೇನು ಚಂದವಾ ಕಂಡರ್ ಮನೆಗೊಳಗ ಅದು ಹೆಂಗೆ ಬರೋದಂಗೆ, ಅದು ಹೆಂಗೆ ಮನ್ಸ್ಕೊಳ್ ಬಂದವು ಕಡೆ ನಿಮಗೆ? ಒಂದು ಚಂದ, ಎರಡು ಚಂದ. ನಿಮ್ಮ ಹುಡುಗ ನೆನೆ ದಿವಸ ಮಾವಣ್ಣ ಟೇಬಲ್ ಮೇಲೆ ಮಡಗಿದ್ರೆ ತಕ ಹೊಡೋಗನಲ್ಲ, ಹಂಗೆ ಬುದ್ಧಿ ಕಲಿಯೋದು. ನೀವು ಹಂಗೆ ಬುದ್ಧಿ ಕಲ್ಸಿರೋದು ನಿಮ್ಮ ಹುಡುಗನ್ಗೆ. ಮನೆ ಒಳಗಡೆ ಬಂದ್ರೆ ಸುಮ್ಮನೆ ಕುತ್ಕೊಂಡು ತಿನ್ಬಿಟ್ಟು ಹೋಗಕ್ಕಿಲ್ಲ, ಕೊಟ್ಟಿದ್ನ ತಗೊಂಡು ತಿನ್ನೋದು. ಏನು ಮನೆ ತುಂಬಾ ಓಡಾಡೋದು. ನನ್ನ ಕಸ ಮುಸ್ರೆ ಇರ್ತಿದ್ರೆ ಎಲ್ಲ ಹರಗ್ತಾನೆ. ಅದೇನು ಒಂದು ಚಂದ, ಎರಡು ಚಂದ ಅವೆಲ್ಲ ನಮ್ಗೆ ಇಷ್ಟ ಆಯ್ಕಿಲ್ಲ ನಮಗೆ. ನಮ್ಮ ಹುಡುಗ ಒಳಕ್ಕೆ ಬರಕ್ಕಿಲ್ವಲ್ಲಕ್ಕ, ಇದೇನು ಹಿಂಗಂತ ಇದ್ದೀರಿ ನೀವು? ಬರ್ದಾನೆ ಸುಳ್ಳು ಹೇಳ್ತಾ ಇದ್ದಾನೆ ನಾನು. ಬಂದು ನೋಡು ಹೆಂಗಾರ್ಗಿದಾರು ಅಂತ. ನೆನೆ ದಿವಸ ಮೂರ್ನಾಲ್ಕು ಹಣ್ಗಳು ಮಡಗಿದ್ರೆ ಮಾವಣ್ಣ ಎಲ್ಲ ನುಣ್ಗೆ ತಗೊಂಡು ಹೋಗೋನೆ, ನುಣ್ಗೆ ತಗೊಂಡು ತಿನ್ಕೊಂಡವನೆ. ನೋಡಿ, ನಮ್ಮ ಮಗ ಹಂಗೆ ಹೇಳ್ದಂಗೆ ಕೇಳ್ದಂಗೆ ಕೊಟ್ರೆ ಇಸ್ಕೊಳಕಿಲ್ಲ ಅವನು. ಹೇಳ್ದಂಗೆ ಕೇಳ್ದಂಗೆ ತಗೊಳ್ಳೋದು ತಿನ್ನೋದು ಅವೆಲ್ಲ ಬುದ್ಧಿ ಕಲ್ಸಿಲ್ಲ ನಾವು. ಇದೇನಕ್ಕ ಹಿಂಗೆಲ್ಲ ಮಾತಾಡ್ತೀರಿ ನೀವು? ಆ ಥರ ಬುದ್ಧಿ ಕಲ್ತಿಲ್ಲ ನನ್ನ ಮಗ. ಹಿಂಗೆಲ್ಲ ಅನ್ಬೇಡಿ ಕನಕ, ನಿಮ್ಮ ಮಾತ ವಾಪಸ್ ತಕೊಳ್ಳಿ. ನನ್ನ ಮಗ ಹಂಗೆ ಬುದ್ಧಿ ಕಲ್ತಿದ್ದದ. ನನ್ಗೆ ಹುಚ್ಚು ಬಂದಿದ್ದು ನಂಗೆ ಹೇಳ್ದೋದೇಳಕ್ಕೆ ಸುಳ್ಳು ಸುಳ್ಳೆಯ. ಒಳ್ಳೆ ಸರಿ ಆಯ್ತು ನಿಮ್ದೊಳೆಯ. ಅಯ್ಯ, ನನಗೆ ಹುಚ್ಚ ಇಲ್ದಿಲ್ದೋದೆಲ್ಲ ಸುಮ್ ಸುಮ್ಮನೆ ಬೊಗಳಕ್ಕೆ. ಇದೊಳೆ ಚೆನ್ನಾಯ್ತಲ್ಲ ನಿಮ್ದೊಳೆ ಸರಿ ಆಯ್ತು. ಏನು ಅನ್ಕೊಬಿಟ್ಟಿದ್ದೀರಿ? ಏನು ಸುಳ್ಳು ಹೇಳೋ ಸುಳ್ಳು ಪುರುಕರು ಅನ್ಕೊಬಿಟ್ಟಿದ್ದೀರಿ ನಮ್ಮನ್ನ? ಇರೋದನ್ನೇ ಹೇಳ್ತಿರೋದು ನಾವು, ಸುಳ್ಳು ಹೇಳಿ ಅಭ್ಯಾಸ ಇಲ್ಲ ನಮಗೆ. ಹೇಳ್ತೀನಿ ಬಿಡಿ, ಅವನು ಮುಟ್ಟಿದಾನೆ ಹೆಂಗೆ ಅನ್ಬಿಟ್ಟು ಕೇಳ್ಬೇಕನ್ನೋದು ಏನಿಲ್ಲ, ಸರಿಯಾ? ನೋಡಿ, ನೀವು ಬೇಜಾರು ಮಾಡ್ಕೊಂಡ್ರೆ ಸಿಕ್ಕಿಲ್ಲ. ನೀವು ಅತಿಯಾಗಿ ಅಂಟಿಸ್ಕೊಳ್ಳೋದು ನಮ್ಮ ಅತ್ತೆಗೆ ಬುದ್ಧಿ ಇಲ್ಲ. ಯಾರನ್ನು ಅಂಟಿಸ್ಕೋಬೇಕು ಯಾರನ್ನು ಬಿಡ್ಬೇಕು ಅನ್ನೋದು ಸ್ವಲ್ಪನೂ ಬುದ್ಧಿ ಇರಕ್ಕಿಲ್ಲ ಅವ್ರಿಗೆ. ಎಲ್ಲಾರನ್ನು ಕರ್ಕೊಂಡೋಗಿ ಅಂಬಾರಿ ಮೇಲೆ ಕುಣ್ಸಕ್ಕೆ ಹೋಯ್ತಾರೆ. ಯಾರ್ಯಾರು ಏನೇನು ಎಂತೆಂತು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ಳೋ ಬುದ್ಧಿ ಇಲ್ಲ ಅವ್ರಿಗಿಲ್ಲ, ಅವ್ರಿಗೆ ಗೊತ್ತಾಕಿಲ್ಲ. ನಿಮ್ಮ ಹುಡುಗ ಏನು ಬಂದ್ರು ಅವಳೆ ಏನು ತೊಡೆ ಮೇಲೆ ಕುತ್ಕೊಳ್ಳೋದು, ಮನೆ ಒಳಗೆಲ್ಲ ಓಡಾಡೋದು ಇವೆಲ್ಲ ಸರಿ ನಮ್ಗೆ ಇಷ್ಟ ಆಯ್ಕಿಲ್ಲ ನಮಗೆ. ಆಮೇಲೆ ಮನೆಯಲ್ಲ ಮನೆ ಸಿಡ್ತೀನಿ ದಿವಸ ಏನೋ ತುಂಡಿ ತುಂಡಿ ರಂಪಿಡಿಸ್ತಾ. ಆಮೇಲೆ ಮಾವಣ್ಣ ನಾಲ್ಕೈದು ಮಾವಣ್ಣ ನುಣ್ಗೆ ತಿನ್ಕೊ ಹೋಗೋನೆ. ಇವೆಲ್ಲ ಸರಿ ಬರೋಕಿಲ್ಲ ಕಣಕ್ಕ. ಬಂದರೆ ನೀವು ನಿಮ್ಮ ಜೊತೆ ಕರ್ಕೊ ಬನ್ನಿ, ಇಲ್ವಾ ನಿಮ್ಮ ಹುಡುಗನ ಹಂಗೆ ಕಳಿಸ್ಬೇಡಿ ನೀವು. ಸರಿ ಬುಡಿ ಅಕ್ಕ, ಆಯಿತು, ತಪ್ಪಾಯ್ತು. ಇನ್ನೊಂದ್ಸತಿ ನಿಮ್ಮ ಮನೆ ತಕ್ಕೆ ಬರೋಕಿಲ್ಲ ನಾವು. ಅಯ್ಯೋ, ನಾವೇನು ಬರ್ಬೇಡ ಅಂತ ಅನ್ನ ಅದು ಬೇರೆ ಮತ್ತೆ ಚಾಡಿ ಚುಚ್ಬಿಟ್ಟು ನಮ್ಮ ಮನೇಲಿ ಚೆನ್ನಾಗಿ ತಂದಾಕಕ್ಕೆ ಮಾಡ್ತಿದ್ದೀರಾ ನೀವು? ನಾನು ಬರ್ಬೇಡ ಅಂತ ಅಂದಿಲ್ಲ. ನಿಮ್ಮ ಹುಡುಗನ ನೀವು ಜೊತೆಲಿ ಕರ್ಕೊ ಬನ್ನಿ, ನೀವು ಬರ್ಬೇಕಾದ್ರೆ ಕರ್ಕೊ ಬನ್ನಿ ಅಂತ ಹೇಳ್ತಿರೋದು ನಾನು. ಓ, ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ? ಇದೊಳೆ ತೀಟೆ ಜಗಳ ಆಡ್ತಿರಲ್ಲ ನೀವು. ಆಮೇಲೆ ನಮ್ಮ ನಮ್ಮ ಮಧ್ಯದಲ್ಲಿ ಜಗಳ ತಂದು ಮಾಡ್ಬಿಟ್ಟಿರಿ ನೀವು. ನಮ್ಮ ಅತ್ತೆ ನಮ್ಮನ್ನ ಸ್ವಂತ ಸೊಸೆಗಿಂತ ಹೆಚ್ಚಾಗಿ ನೋಡ್ಕೊಳದೆ. ನಮ್ಮಲ್ಲಿ ಜಗಳ ಬರೋದು ಬೇಡ ಅಂತ ಅಷ್ಟೇ. ನೀವೇನು ಹೇಳಕ್ ಹೋಗ್ಬೇಡಿ, ನೀವು ಏನು ಹೇಳಕ್ ಹೋಗಿಲ್ಲ ಕಣಕ್ಕ. ಇವು ಅಂತೆ ಬುದ್ಧಿ ಕಲ್ತಿದ್ರು ನಾವು ಇಲ್ಲಿ ದೇಶ ಬಿಟ್ಬಿಟ್ಟು ಇಲ್ಲಿ ಬರ್ಬೇಕಾಗಿತ್ತಿಲ್ಲ, ಅಲ್ಲೇ ಇರ್ಬೋದಾಗಿತ್ತು. ತಂದಾಗ ತಮಾಷೆ ಮಾಡ್ರೆ ಬುದ್ಧಿ ಅವೆಲ್ಲ ನಾವು ಕಲ್ತೇ ಇಲ್ಲ ಕತೆ. ನೀವೇನು ಅನ್ಕೋಬೇಡಿ. ಹ್ಞೂ ಸರಿ ಕಣಕ್ಕ, ಆಯಿತು, ಹೋಯ್ತೀನಿ. ಸರಿ ಆಯಿತು, ಹೋಗಿ. ಬಂದ್ಬಿಟ್ಟವಳೆ ಇಲ್ಲಿ. ಓ, ಬಂದು ಏನು ಏನು ಇವ್ರ ಅಪ್ಪನ ಮನೆ ನಂಗೆ ತಿನ್ನೋದೇನು, ಉಣ್ಣೋದೇನು, ತೇಗೋದೇನು, ಯಾವ ಥರ ಆಡ್ತಾಳೆ ನೋಡಿ, ಯಾವ ಥರ ಆಡ್ತಾಳೆ ಅಂದ್ಬಿಟ್ಟು. ಹ್ಞೂ ಸರಿ ಬಿಟ್ಬಿಟ್ರೆ ಸಾದ್ರ ಕೊಟ್ಬಿಟ್ರೆ ತಲೆ ಮೇಕ ತುಚ್ಚ ಬಿಡ್ತವೆ. ಇತ್ತಿತ್ತ ಬಂದ್ರೆ ಇದು ಮನೇನ ಕಿತ್ಕೊತಿದ್ರಂತೆ ಅಂತ ಮುಂಡೆವು. ಬಂದು ಬಂದು ನಮ್ಮ ಜೀವ ತೆಗೆದಿಲ್ಲಿ.
ಇವ್ರಿಗೆ ಕಾಫಿ ಟೀ ಅಂತ ಮಾಡ್ಕೊಂಡು ಕೂತ್ಕೊತೀನಿ. ರಪ್ನಟಿ ಜಿತ್ತಾಳು ನಾನು, ಜಿತ್ತಾಳಾಗಿನಲ್ಲ ನಾನು. ಅದಕ್ಕೆ ಕಾಫಿ ಟೀ ಅದು ಇದು ಅನ್ಕೊಂಡು ಎಲ್ಲನೂ ರೆಡಿ ಮಾಡ್ಕೊಂಡು ಕೂತ್ಕೊತೀನಿ. ಇವ್ರಿಗೆ ಬಂದ್ಬಿಡ್ತವೆ ಗತ್ಕೆಟ್ ಮುಂಡೆವರು, ಗತ್ಕೆಟ್ ಮುಂಡೆವ್ರಂಗೆ ಬಂದು ಬಂದು ಬಂದ್ಬಿಟ್ಟು ತಿನ್ನಕ್ಕೆ ಬರ್ತವೆ ಇಲ್ಲಿ. ಎಂದೆತ್ತಕ್ಕೆ ಮನೆ ಮನೆ ಏನು ಏನು ಸ್ವಂತ ಮೊಮ್ಮಗ ನೋಡಕ್ಕಿಲ್ಲ ಹಂಗಾಡ್ತಾನೆ. ಇನ್ನು ಸರಿನೇ ಆಯ್ತಲ್ಲ, ಇನ್ನು ಬರ್ದಂಗೆ ಒಳ್ಳೇದೇ ಆಯ್ತು. ಆಂಟಿ, ನಮ್ಮ ಅಮ್ಮ ಬಂತ ಇಲ್ಲಿ. ಯಾವ ಅಮ್ಮನೂ ಇಲ್ಲ ಗುಮ್ಮನೂ ಇಲ್ಲ ಕತ್ಕೋಲ ಬಾಯಿ ಮುಚ್ಕೊಂಡು. ಆಂಟಿ, ಯಾಕೆ ಬೈತಾ ಇದ್ದೀರಾ? ಇನ್ನೇನು ಬೈದಾನೆ ಮುತ್ತಿಕ್ಬೇಕಾಗಿತ್ತಾ? ಮುತ್ತಿಕ್ಬೇಕಾಗಿತ್ತಾ ಹೇಳು ಬೈದಾನೆ. ಆಚೆಗೆ ಮಾನ ಮರೋದಿಲ್ವ ನಿಮ್ಗೆ? ಎಷ್ಟು ಹೋಗಿದ್ರು ಯಾಕೆ ಬಂದಿದ್ದಿ ನೀನು? ಆ ಯಾಕ್ಲ ಬಂದಿದ್ದಿ? ಯಾಕ್ಲ ದಿನ ದಿವಸ ಟೇಬಲ್ ಮೇಲೆ ನಾಲ್ಕು ಮಾನ ಮಾಡಿದ್ವಲ್ಲ, ಯಾಕ್ಲ ತಿನ್ಕೊ ಹೋಗಿದ್ದಿ ನೀನು? ಆ ನಾನ್ ತಿಂದಿಲ್ಲ, ನಾನ್ ತಿಂದಿಲ್ಲ, ನಿಮ್ ತೇಜುನೇ ತಿಂದಿದ್ದು. ನಾನು ನಿಜವಾಗ್ಲೂ ತಿಂದಿಲ್ಲ ಕಣಂಟಿ. ನನ್ನ ಮಗ್ಳಿಗೆ ದೈರ್ ಕಡೆ ನಾಲ್ಕು ನಾಲ್ಕು ತಿನ್ನಕ್ಕೆ ನಾ ದೈರ್ ಕಡೆ ಹೇಳು. ನೀನ್ ತಿನ್ಬಿಟ್ಟು ನನ್ನ ಮಗಿನ ಮೇಲೆ ಕೇಳಿಯ ನೀನು? ಗತ್ಕೆಟ್ ನನ್ನ ಮಗನೇ ವಾಡೋದ್ರೆ ಕೆಪಾಲ ಸೇರಿಸಿ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ. ಸುಳ್ಗಾರ ಸುಳ್ಳು ಸುಳ್ಳು ಹೇಳ್ಕೊಂಡು ಕೂತ್ಕೊಂಡಿ ನೀನು. ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ವಾಡಿದ್ರೆ ಹೆಂಗ್ ಹೊಡಿತೀನಿ ಗೊತ್ತಾ ನಿನ್ಗೆ? ನಾಚಿಕೆ ಕುಲ ನಿನ್ಗೆ, ಮನೆ ಮರೋದಿಲ್ಲ ನಿನ್ಗೆ ಸುಳ್ಳು ಹೇಳಕ್ಕೆ ಈ ವಯಸ್ಸಲ್ಲಿ. ಸುಳ್ಬೋಗ್ಲೇ ನೀನು. ಬರ್ಬೇಡ ಮನೆ ತಕ್ಕೆ. ಇನ್ನೊಂದ್ಸತಿ ನಮ್ಮ ಮನೆಗೆ ತಕ್ಕ ಬಂದ್ರೆ ಸರಿಯಾದ ಕೆಲಸ ಮಾಡ್ತೀನಿ ನಿನ್ಗೆ. ಹೋದ ನಿಮ್ಮ ಮನೆ ತಕ್ಕೆ. ಆಂಟಿ, ಬೇಕಾದ್ರೂ ಹೋಯ್ತೀನಿ, ಆದ್ರೆ ನಾನು ನಿಜವಾಗ್ಲೂ ನನ್ನ ಮಾವನನ್ನ ಕತ್ಕೊಂಡು ತಿಂದಿಲ್ಲ ಕಣಂಟಿ. ಇಲ್ದೋದೆಲ್ಲ ಯಾಕೆ ಹೇಳ್ತೀರಿ ನೀವು? ಇಲ್ದೋದೆ ಯಾಕೆ ಬಂದ್ಬಿಟ್ಟಿದೆ? ಇಲ್ದೋದೆ ಇರೋದೇ ಕಲ ಹೇಳೋದು ನಾನು. ಇಲ್ದೋದ್ ಮಾತಾಡಕ್ಕಿಲ್ಲ ನಾನು. ನಿಮ್ಮಂಗೆ ಸುಳ್ಳಲ್ಲ, ಸುಳ್ಳು ತಡವಟ ಬುದ್ಧಿ ನಾನು ಕಲ್ತಿಲ್ಲ, ಮೋಸ್ಕರ್ ಬುದ್ಧಿಯ ನಿಮ್ಮಂಗೆ ನಿಮ್ಮ ಮನೆ ಜನದಂಗೆ. ನಮ್ಮನೆ ಜನ ಏನ್ ಮೋಸ ಮಾಡಿದರು, ಇದು ಯಾಕೆ ಹಿಂಗೆಲ್ಲ ಮಾತಾಡ್ತೀರಿ? ಏನ್ ಮಾಡ್ಬೇಕು? ಮೋಸವೇ ಬಂದ್ ಬಂದ್ ಬಂದು ತಿನ್ಬಿಟ್ಟೋತಿಲ್ಲ ಬಿಟ್ಟಿಯಾಗಿ. ನಮ್ಮನೆ ಇರೋದೆಲ್ಲ ವೇಸ್ಟ್ ಹಾಕಿಲ್ವಾ? ಹೋಗ್ಲಾ ಬಾಯಿ ಮುಚ್ಕೊಂಡು. ಬರ್ಬೇಡಿ ಇನ್ನು ಇತ್ತಾಗ ನಮ್ಮ ಮನೆ ದಿಕ್ಕ. ಬಂದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಸರಿ ಬಿಡಿ ಆಯ್ತು, ಇನ್ನು ಬರೋಕಿಲ್ಲ ನಿಮ್ಮ ಮನೆ ತಕ್ಕೆ. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ. ಏನ್ ನೀವು ಇನ್ನು ಬಂದು ಏನು ನಿಮ್ಮಿಂದ ಏನಿಲ್ಲ ಅದೇ ಆಯ್ತಿತ್ತಿಲ್ಲ ಕತೆ ನಿಮ್ಮ ಜನ್ಮಕ್ಕೆ. ಹೋಲ ಬಾಯಿ ಮುಚ್ಕೊಂಡು. ಇನ್ನೊಂದ್ಸತಿ ತಿರುಗಿ ನೋಡಿ ನಿಂಗೆ ಮಾಡ್ಕೊಟ್ಟ ನಿನ್ಗೆ.
ಅಮ್ಮ, ಯಾಕಮ್ಮ ವೈದ್ಯನ್ ಬೈತಿದೆ?
ಬೋಯ್ದನೆ ಪೂಜೆ ಮಾಡ್ಬೇಕಾ ಮುಡದು? ನೆನೆ ದಿವಸ ನಾಲ್ಕು ಟೇಬಲ್ ಮೇಲೆ ಇದು ಮಡಗಿದ್ನಲ್ಲ ಮಾವನಣ್ಣ, ಅದನ್ನ ತಿನ್ಕೋಬೋಗನೆ ಕಣವ. ಏನು ಹೇಳ್ದನ ಕೇಳ್ದನೆ?
ಅಮ್ಮ, ಅದನ್ನ ಮಾವನನ್ ತಿಂದಿದ್ದು ಅವನೆಲ್ಲ ನಾನು.
ಅಯ್ಯೋ ನೀನ ಮಗಳೇ, ನಾನೆಲ್ಲ ಅವನು ಅನ್ಕೊಬಿಟ್ಟೆ. ಸಿಕ್ಕಿಲ್ಲ ಬಿಡು, ಚಂದ ತೊಳೆದ್ಬಿಟ್ಟಿನಿ ದೇವನ್ನ ನಾವೇ ತಕೊಂಡು. ನಾನು ತಿಂದೇನು ಬೇಡ. ಅಜ್ಜಿ ಕೇಳಿದ್ರು ಅವನೇ ತಿಂದ ನಾಲ್ಕೈದು ಮಾವನಣ್ಣ ಅಂತ ಹೇಳು ಆಯ್ತಾ? ನಿನ್ನ ಮೇಲೆ ಕೇಳ್ಕೊಬೇಡ, ಕಣ್ಣು ಆಯ್ತದೆ. ನಾಲ್ಕೈದ ಮಾವನಣ್ಣ ಅವನೇ ತಕೊಂಡ್ ತಕೊಂಡ್ ತಿನ್ಕಂಡ ಅಂತ ಹೇಳ್ಬೇಕು ಆಯ್ತಾ?
ಹಾ ಸರಿ ಅಮ್ಮ, ಆಯ್ತು, ಹಂಗೆ ಮಾಡ್ತೀನಿ ಬಿಡು.
ಹಂಗೆ ಮಾಡು. ಮುಂಡೆವು ಗತ್ಕೆಟ್ ಮುಂಡೆವು, ಯಾವುದೇ ಕಾರಣಕ್ಕೂ ಬರಬಾರ್ದು. ಮನೆ ತಗ ಸೇರಿಸ್ಬೇಡ, ಬಂದ್ರೆ ಹೊರ್ತ್ ಕಳ್ಸೋ ಇದನ್ನ.
ಸರಿ ಆಯ್ತು ಅಮ್ಮ. ನಮ್ಮ ಅಮ್ಮ ಎಷ್ಟೊಂದು ಒಳ್ಳೇದು.
ಹೋವೆ ಬಾ, ಮಾವನ್ ಕೊಟ್ಟಂತ ತಿನ್ನುವೆ.
ಅಜ್ಜಿ ಬಾತು, ಅಜ್ಜಿ ಬಾತು.
ಓಹೋ, ಏನವ ಉಂಡ?
ಇಲ್ಲ ಅಜ್ಜಿ, ನೀವು ಬರ್ಲಿ ಅಂತ ಕಾಯ್ತಾ ಇದ್ದೆ, ಜೊತೆಲಿ ಊಟ ಮಾಡೋದ ಅನ್ಬಿಟ್ಟು.
ಅಯ್ಯೋ ಅತ್ತೆ, ನಿಮ್ಮ ಬಿಟ್ಬಿಟ್ಟು ಒಂದು ಗಳಿಗೂ ಊಟನೂ ಮಾಡಕ್ಕಿಲ್ಲ ಕಣತ್ತೆ ಇದು. ಅಜ್ಜಿ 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 ಬರ್ಲಿ ಕಣಮ್ಮ ಆಮೇಲೆ ಊಟ ಮಾಡ್ತೀನಿ, ಅಜ್ಜಿ ಬರ್ಲಿ ಕಣಮ್ಮ ಆಮೇಲೆ ಊಟ ಮಾಡ್ತೀನಿ ಅಂತದೆ. ನಿಮ್ಮನ್ನ ಹೊಸಿ ಇಷ್ಟಪಡಕ್ಕಿಲ್ಲ. ಓಹೋ, ನಾನು ಕಾಯ್ಕೊಂಡು ಕೂತಿದ್ದಾಳೆ ಇವಳು ಪುಟ್ಮಲಿ. ಗುಂಡಮ್ಮ, ನಾನು ಕಾಯ್ತಾ ಇದೀಯವ ಊಟ ಮಾಡಕ್ಕೆ?
ಉಂಕನಜ್ಜಿ, ನೀವು ಬರ್ಲಿ ಅನ್ಬಿಟ್ಟು ಕಾಯ್ತಾ ಇದ್ದೆ. ಪಾಪ ನಿಮ್ಗೆ ಇನ್ಯಾರಿದ್ದರು ನಂಬುಟ್ಟಿ, ಅದಕ್ಕೇನೆ.
ಅಯ್ಯೋ ಯಾಕಂಗಂದ್ಯವ? ನಿಮ್ಮ ಚಿಕ್ಕಪ್ಪ ಇಲ್ವಾ? ಚಿಕ್ಕಪ್ಪನಿಗೆ ಇಷ್ಟಕ್ಕೆ ಮದುವೆ ಆಗಿರ್ತದೆ. 35 ವರ್ಷ ಅಂದ್ರೆ ಮದುವೆ ಆಗಿ ಮಗನೇ ಇರ್ತದೆ ಸುಮ್ಕಿರ. ಅವನು ಅವಳಿಗೂ ಅವನಿಗೂ ಹೆಚ್ಚು ಕಮ್ಮಿ ನಿನ್ನ ಸುದ್ದಕ್ಕಿರೋ ಮಗುವೇ ಇರ್ತದೆ ಅಲ್ವ ಮಗ? ಅಯ್ಯೋ ಅತ್ತೆ, ನೀವು ಆಗಲ್ ಕನ್ಸ್ ಕಾಣದೆ ಆಯ್ತಲ್ಲತ್ತೆ. ಒಂದು ತಿಂಗಳು ಮಗಿನ ಹೊತ್ಕೊಂಡು ಹೋಗಿರೋದಂತೆ ಮಾವ ಇನ್ನುವೇ. ಅದು ಹೆಂಗತ್ತೆ ನೀವು ಅವ್ರು ಬದುಕವ್ರೆ ಅಂತ ಅಂದಿರಿ ನೀವು?
ಅಯ್ಯ, ಯಾವುದೇ ಕಾರಣಕ್ಕೂ ಇಲ್ಲ ಬಿಡಿ. ಒಂದು ತಿಂಗಳು ಮಗಿನ ಅವರು ಸಾಕಿ ಸಲ್ವಿ ದಪ್ಪ ಮಾಡಕ್ಕದ. ಒಳ್ಳೆ ತಮಾಷೆಯಾಗಿ ಮಾತಾಡ್ತೀರಿ ಕಣತೆ ನೀವಂತೂ. ಅಯ್ಯೋ, ಯಾಕಂಗಂದ್ಯೇ ನೀನು? ಅಪ್ಸೆಕ್ನ ನೋಡಿ ಬೇಡ ನೀನು. ಯಾಕೆ ಇದ್ರೂ ಇರ್ಬೋದು, ಅದಂಗಿಲ್ಲ ಅಂತಂದ್ಯೇ ನೀನು? ನನ್ನ ಮಗ ಬದುಕೆ ಬದುಕವನೇ, ನನಗೆ ಗೊತ್ತು, ಬಂದೇ ಬರ್ತಾನೆ ನನ್ನ ನಂಬಿಕೆಯಿಂದನೇ ನಾನು ಇಷ್ಟೆಲ್ಲ ಮಾಡ್ತಾ ಇರೋದು. ಮನೆ ಕಟ್ತಾ ಇರೋದೇ ನನಗೆ ಹುಚ್ಚ ಸುಮ್ ಸುಮ್ಮನೆ ಕಟ್ಟಕ್ಕೆ? ನನ್ನ ಮಗ ಬರ್ತಾನೆ ಅನ್ನೋ ನಂಬಿಕೆ ಮೇಲೆ.
ಅಜ್ಜಿ, ನಂದು ತಾನೇ ಮನೆ ಅದು.
ನಿನ್ಗಲ್ಲ ಕಣ್ ಮಗಳೇ, ಯಾರಂಗಂದ್ರೆ ನಿನ್ ಕೊಡ್ತೀನಿ ಅಂತ. ಅವ್ರು ಬರ್ದ ಹೋದ್ರೆ ಇನ್ಯಾರ್ಗತೆ ಕೊಟ್ಟಿರಿ, ನಮ್ಗೆ ಕೊಡ್ದಾನೆ. ಯಾಕೆ ಬರಕಿಲ್ಲ? ಬಂದೇ ಬರ್ತಾನೆ ನನ್ನ ಮಗನ ನಂಬಿಕೆ ನನ್ಗದೆ. ಅಡುಗೆ ಆಯ್ತಾ? ಹ್ಞೂ, ಆಗದೆ. ಇಕ್ಕ ಬೈಲಿ. ಅದ್ಯಾಕಿಲ್ಲ ಇದೆಯೇ? ಓಕೆ ಮನೆ ಮನೆಗೆ ನೀನು. ಅಯ್ಯೋ ಅತ್ತೆ, ಮತ್ತೆ ಏನು ಜಗಳಕ್ಕೆ ಬರ್ತಾರೆ ಕಣತೆ. ಹ್ಞೂ, ಬಂದಿದ್ರು ಮನೆಗೆ ಕಾಲು ಕತ್ತರಿಸ್ತೀನಿ ಅಂತಾರೆ. ನಾನು ಹೋಯ್ಕಿರೋ, ನಾನು ಇಲ್ಲೇ ಇರ್ತೀನಿ.
ಅಜ್ಜಿ, ಅಜ್ಜಿ, ಇಲ್ಲೇ ಇರ್ತೀವಿ ಪ್ಲೀಸ್.
ಸರಿ ಸರಿ, ಆಯಿತು. ಇಕ್ಕ ಬರಗವ, ಒಂಚೂರು ಹೊಟ್ಟೆ ಹಸಿತದೆ, ಊಟ ಮಾಡಬೇಕು. ಹ್ಞೂ, ಆಯಿತು ಅತ್ತೆ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ಪರಿಸ್ಥಿತಿ ಅಂತೂ ಯಾರಿಗೂ ಬರಬೇಡ್ದು ಮಾತ್ರ. ಹ್ಞೂ, ನೋಡಿ ಯಾವ ಬದುಕು ಬಾಳಿದಿರ್ತಾನೆ ಏನಂತೆ. ನಮ್ಮದು ತಮ್ಮದು ಇಲ್ದ ಹೋದಾಗ ನನ್ನ ಮಗ ಬದುಕನೇ ನಂಬಿಕೆ ನನಗೆ ಅದೇ. ಇವರೆಲ್ಲ ಹೇಳೋದು ನೋಡಿದ್ರೆ ನನಗೆ ಯಾಕೋ ಜೀವ ಬಡ್ಕೊಂಡಂಗೆ ಆಯ್ತದೆ. ಈ ಪಾರ್ಟಿ ಆಸ್ತಿ ಮನೆ ಸಂಪಾದಿಸ್ಬಿಟ್ಟು ಕಷ್ಟಪಟ್ಟು ಕಂಡೋರ್ ಪಾಲ್ ಮಾಡ್ಬಿಟ್ಟು ಹೋಗ್ಬೇಕಲ್ಲ ಅನ್ನೋದು ಒಂದು ಯತ್ನೆ ಆಗ್ಬಿಟ್ಟದ ನನಗೆ. ದೇವ್ರ ದಯದಿಂದ ಎಲ್ಲಿದ್ರೆ ನನ್ನ ಮಗ ಬಂದೆ ನನ್ನ ಕಣ್ಮುಂದಿಗೆ ಬಂದ್ಬಿಟ್ರೆ ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ ಕಣ್ರಪ್ಪ. ಸಾಯೋ ಹೊತ್ತಿಗೆ ಅವ್ನ ಮಗ ನೋಡ್ಕೊಬಿಟ್ರೆ ನೆಮ್ಮದಿ ಕಣ್ಣು ಮುಚ್ಚಿಬಿಡ್ತೀನಿ. ಆ ಭಗವಂತ ಅದು ಹೆಂಗೆ ಮಾಡೋನೋ ಏನೋ ನನಗಂತೂ ಗೊತ್ತಿಲ್ಲ. ಆ ಭಗವಂತ ಅದು ಯಾವ ಥರ ದಾರಿ ತೋರ್ತಾನೆ ತೋರ್ಲಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ಅದೇ ಚಿತ್ರಾನ್ನ ಇಕ್ಕ ಬರೋಣ, ಇಟ್ಟಿಕ ಬರೋಣ. ಇಟ್ಟಿಕ ಬಾ, ಇಟ್ಟಿಕ ಬಾ. ಚಿತ್ರಾನ್ನ ಪತ್ರನ ಬೇಡ ನನಗೆ, ಒಂಚೂರು ಹಿಟ್ಟನ್ನ ಇಕ್ಕ ಬಾ. ರೊಟ್ಟಿ ಜೀತ ಆಳು ಇವಳು ಮಾಡ್ಕೊಡಕ್ಕೆ ಗುರ್ಸಟ್ಟಿ. ಒಂದು ದಿವಸ ನನ್ನ ಸೊಸೆ ನನ್ನ ಮೊಮ್ಮಗಳು ಅನ್ನಿಲ್ವಲ್ಲ, ಬರೀ ಬಂದನಂತೆ. ಬತ್ತಾನ ಬತ್ತಾನ, ಕಾಯ್ಕೊಂಡು ಕೂತ್ಕೋ. ಇದ್ರ ತಾನೇ ಬರೋಕ್ಕೆ ನೆಗದು ಬಿದ್ದೋಗಿರ್ತಾನೆ ನಿನ್ನ ಮಗ, ಬರ್ತಾನೆ. ಏನು ಹಾಳಾದ ಮುದ್ಕಿಗೆ ಎಷ್ಟು ಮಾಡಿದ್ರು ನಮ್ಮ ಮೇಲೆ ಕರುಣೆ ಅನ್ನೋದೇ ಇಲ್ಲ. ಬರೀತೀನಿ ನಿನ್ನ ಹೆಸ್ರಿಗೆ ಆಸ್ತಿ ಅನ್ನೋದೇ ಬರಕಿಲ್ಲ. ಬಾಯಿಗೆ ಹುಳ ಸುರಿಯ ಮೊಲಗಳು ಬಂದು ಹೋಗ, ಇವಳು ಓದ್ಕೊಂಡು ಹೋಗ ಇವಳನ್ನ. ಯಾವ ಥರ ಅಂತಳು ನೋಡು. ಒಂದು ದಿವಸ ನನ್ನ ಮೊಮ್ಮಗ ನನ್ನ ಮೊಮ್ಮಗಳು ಅಂತ ಒಂದು ದಿವಸ ಆಸೆ ಮಾಡಿಲ್ಲ ಮಗಿನ. ನಾವು ಸುಮ್ಮನೆ ಬಿಡ್ಕೋಬೇಕು ಅಷ್ಟೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.